ನಮಸ್ಕಾರ ವೀಕ್ಷಕರೇ, ಆದಿತ್ಯ ಹೃದಯ ಆಧ್ಯಾತ್ಮಿಕ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಮತ್ತೆ ಸ್ವಾಗತ. ಕಳೆದ ವಿಡಿಯೋದಲ್ಲಿ ನಾನು ಧ್ಯಾನ ಪದದ ಅರ್ಥ ಏನು, ಧ್ಯಾನ ಯಾರು ಕೊಟ್ಟರು, ಧ್ಯಾನವನ್ನು ಯಾವ ರೀತಿ ಮಾಡಬೇಕು ಅನ್ನೋದನ್ನು ತಿಳಿಸಿದ್ದೆ. ಈ ಒಂದು ವಿಡಿಯೋದಲ್ಲಿ ನಾನು ಅದರ ಎರಡನೇ ಭಾಗವಾಗಿ ಆಧ್ಯಾತ್ಮಿಕ ಮಾರ್ಗದಲ್ಲಿ ಗುರುವಿನ ಮಹತ್ವ ಏನು, ದೀಕ್ಷೆ ಎಂದರೆ ಏನು, ಧ್ಯಾನ ಮಾಡುವಾಗ ಬರುವ ಅಡೆತಡೆಗಳು ಏನು, ಧ್ಯಾನವನ್ನು ಮಾಡಿದರೆ ಏನೇನು ಉಪಯೋಗಗಳಾಗುತ್ತೆ, ಹೇಗೆ ನಾವು ಜೀವನದಲ್ಲಿ ದಿನನಿತ್ಯ ಚಟುವಟಿಕೆಗಳನ್ನು ಮಾಡುವಾಗ ಧ್ಯಾನ ಹೇಗೆ ಹೆಲ್ಪ್ ಮಾಡುತ್ತೆ ಅನ್ನುವಂಥ ಒಂದು ಸಮಗ್ರವಾದ ಮಾಹಿತಿಯನ್ನು ಕೊಡ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನೆಲ್ನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Meditation ಟೆಕ್ನಿಕ್ ಕಲ್ತ್ಕೊಂಡ್ಮೇಲೆ ಇದನ್ನೇ ನಾವು ದಿನನಿತ್ಯ ಪ್ರಾಕ್ಟೀಸ್ ಮಾಡ್ಬೋದಲ್ಲ, ನಮಗೆ ಗುರುಗಳ ಅವಶ್ಯಕತೆ ಇದೆಯಾ ಅಂತ ನಿಮಗೆ ಪ್ರಶ್ನೆ ಮೂಡ್ಬೋದು. ಅದಕ್ಕೆ ಉತ್ತರ ಖಂಡಿತವಾಗಿ ಆಧ್ಯಾತ್ಮಿಕ ಮಾರ್ಗದಲ್ಲಿ ಗುರುಗಳ ಮಾರ್ಗದರ್ಶನದ ಅವಶ್ಯಕತೆ ಇರುತ್ತೆ. ನಾವು ಆಧ್ಯಾತ್ಮಿಕ ಮಾರ್ಗದಲ್ಲಿ ಸಾಧನೆಯನ್ನು ಮಾಡಬೇಕು, ಇನ್ನೂ ಉನ್ನತ ಮಟ್ಟಕ್ಕೆ ಬೆಳಿಬೇಕು ಅಂದರೆ ಗುರುಗಳ ಮಾರ್ಗದರ್ಶನ ಹಾಗೂ ದೀಕ್ಷೆ ಅತಿ ಅವಶ್ಯಕ. ಗುರು ಅಂದರೆ ಯಾರು? ಕತ್ತಲಿನಿಂದ ಬೆಳಕಿನೆಡೆಗೆ ನಮಗೆ ಮಾರ್ಗದರ್ಶನವನ್ನು ಕೊಡುವವನೇ ನಿಜವಾದ ಗುರು. ಸ್ಕೂಲ್ ಮತ್ತು ಕಾಲೇಜ್ಗಳಲ್ಲಿ ನಮಗೆ ವಿದ್ಯಾಭ್ಯಾಸವನ್ನು ಏನು ಹೇಳ್ಕೊಡ್ತಾರೆ, ಪಾಠವನ್ನು ಮಾಡ್ತಾರೆ, ಅವ್ರನ್ನ ನಾವು ಗುರುಗಳು ಅಂತ ಕರೆಯೋದಕ್ಕಾಗಲ್ಲ. ಯಾಕೆಂದರೆ ಅವರು ಬರೀ ಶೈಕ್ಷಣಿಕವಾಗಿ ಮಾತ್ರ ನಮಗೆ ಮಾರ್ಗದರ್ಶನವನ್ನು ನೀಡ್ತಾರೆ. ಆಧ್ಯಾತ್ಮಿಕ ಮಾರ್ಗದಲ್ಲಿ ಒಬ್ಬ ನಿಜವಾದ ಗುರು ಏನು ಮಾಡ್ತಾರೆ ಅಂದರೆ, ತಮ್ಮ ತಪಶಕ್ತಿಯಿಂದ ತಮ್ಮ ಹತ್ತಿರ ಮಾರ್ಗದರ್ಶನವನ್ನು ಕೇಳಿಕೊಂಡು ಬರುವಂತಹ ವಿದ್ಯಾರ್ಥಿಗಳಿಗೆ ಈ ಒಂದು ವಿದ್ಯಾರ್ಥಿಗಳ ಆಧ್ಯಾತ್ಮಿಕ ಪ್ರಗತಿಗೆ ಅಡೆತಡೆ ಆಗಿರುವಂತಹ ಕರ್ಮಗಳನ್ನು ನಿವಾರಣೆ ಮಾಡಿ ಆ ಒಂದು ವಿದ್ಯಾರ್ಥಿಗಳಿಗೆ ತಮ್ಮ ತಪಶಕ್ತಿಯಿಂದ ಚೈತನ್ಯವನ್ನು ತುಂಬುತ್ತಾರೆ. ಇದಷ್ಟೇ ಅಲ್ಲದೆ ತಮ್ಮ ಬಳಿ ಇರುವಂತಹ ಶಿಷ್ಯರ ಆಧ್ಯಾತ್ಮಿಕ ಪ್ರಗತಿ ಅಥವಾ ಬೆಳವಣಿಗೆಯನ್ನು ಕಂಟಿನ್ಯೂಸ್ ಆಗಿ ಮಾನಿಟರ್ ಮಾಡ್ತಾ ಅವರಿಗೆ ಸೂಕ್ತವಾದ ಮಾರ್ಗದರ್ಶನ ಕೊಡ್ತಾ ಅವರಿಗೆ ಬೇಕಾಗಿರುವಂಥ ಒಂದು ಇಂಟೆಲೆಕ್ಚುಯಲ್ ನಾಲೆಡ್ಜ್ ಅಥವಾ ಏನು ಬ್ರಹ್ಮಜ್ಞಾನ ಇದೆ ಅದನ್ನು ಕಾಲಕಾಲಕ್ಕೆ ಕೊಡ್ತಾ ಎಲ್ಲರ ಗುರುಗಳ ಗುರುವಾದ ಪರಬ್ರಹ್ಮನ ಜೊತೆ ಸಂಪರ್ಕವನ್ನು ಬೆಳೆಸುವಂಥ ಒಂದು ದಾರಿಯನ್ನು ಕೂಡ ಈ ಗುರುಗಳು ತೋರಿಸಿಕೊಡ್ತಾರೆ. ಹಾಗಾದರೆ ಒಬ್ಬ ಯೋಗ ಗುರು ಅಥವಾ ಶಾಸ್ತ್ರಗಳಲ್ಲಿ ಪಾಂಡಿತ್ಯ ಪಡೆದಿರುವಂಥ ಒಂದು ಮನುಷ್ಯ ಈ ರೀತಿ ಗುರುವಾಗಿ ಮಾರ್ಗದರ್ಶನವನ್ನು ಕೊಡುವಂತಹ ಒಂದು ಕೆಪಾಸಿಟಿ ಅಥವಾ ಸಾಮರ್ಥ್ಯ ಇದೆಯಾ ಅನ್ನೋ ಪ್ರಶ್ನೆಗೆ ಉತ್ತರ ಖಂಡಿತ ಸಾಧ್ಯವಿಲ್ಲ. ಈ ರೀತಿಯ ಒಂದು ಆಧ್ಯಾತ್ಮಿಕ ಮಾರ್ಗದರ್ಶನ ಕೊಡಲು ಒಬ್ಬ ಗುರುವಿಗೆ ಜ್ಞಾನೋದಯ ಆಗಿರಬೇಕು, ಅಂದರೆ ಎನ್ಲೈಟನ್ಮೆಂಟ್ ಆಗಿರಬೇಕು, ಅಥವಾ ಅವರು ಒಬ್ಬ ಋಷಿಯಾಗಿರಬೇಕು. ಹಾಗಾದರೆ ಈಗಿರುವಂತಹ ಒಂದು ಪರಿಸ್ಥಿತಿಯಲ್ಲಿ ಇವರನ್ನ ಎಲ್ಲಿ ಹುಡ್ಕೊಂಡು ಹೋಗಬೇಕು? ಯಾಕೆಂದರೆ ನಾವು ಇವಾಗ ಸುತ್ತಮುತ್ತ ನೋಡ್ತಾ ಇದ್ದೀವಿ, TV ಇರ್ಬೋದು ಅಥವಾ ಯೂಟ್ಯೂಬಲ್ಲಿ ಇರ್ಬೋದು, ಸಾಕಷ್ಟು ಜನ ಮಾರ್ಗದರ್ಶನ ಕೊಡ್ತಿದ್ದಾರೆ. ಯಾರನ್ನ ನಂಬಬೇಕು, ಯಾರನ್ನ ಬಿಡಬೇಕು ಅಂತ ಗೊತ್ತಿಲ್ಲ. ಹಾಗಾಗಿ ನಿಮಗೆ ಒಂದು ಸೂಕ್ತವಾದ, ಸಮರ್ಥವಾದಂತಹ, ಯೋಗ್ಯವಾದ ಒಂದು ಗುರು ಅಥವಾ ಒಂದು ಪಾತ್ ಅವಶ್ಯಕತೆ ಇದೆ. ಹಾಗಾದರೆ ಎಲ್ಲಿದೆ ಆ ಜಾಗ, ಯಾರನ್ನ ನಾವು ಸಂಪರ್ಕಿಸಬೇಕು ಅನ್ನೋದನ್ನು ಈ ವಿಡಿಯೋದ ಕೊನೆಯಲ್ಲಿ ನಿಮಗೆ ಸವಿವರವಾಗಿ ತಿಳಿಸಿಕೊಡ್ತೀನಿ. ಇನ್ನು ಈ ಒಂದು ಧ್ಯಾನ ಅಥವಾ Meditation ಮಾಡೋದ್ರಿಂದ ಏನೇನು ಬೆನಿಫಿಟ್ಸ್ ಇದೆ, ಉಪಯೋಗ ಇದೆ ಅಂತ ನೋಡೋದಾದರೆ, ಒಟ್ಟಾರೆ ಸಮಾಜಕ್ಕೆ ಹಾಗೂ ವೈಯಕ್ತಿಕವಾಗಿ ಕೂಡ ಸಾಕಷ್ಟು ಉಪಯೋಗಗಳನ್ನು ಈ ಧ್ಯಾನದಿಂದ ನಾವು ಪಡ್ಕೊಳ್ಬೋದು. ಅದನ್ನು ಒಂದೊಂದಾಗಿ ನೋಡೋಣ. ನಾವು ಪ್ರತಿನಿತ್ಯ ಧ್ಯಾನವನ್ನು ಮಾಡೋದ್ರಿಂದ ಈ ಒಂದು ವಿಶೇಷವಾದ ಕಾಸ್ಮಿಕ್ ಶಕ್ತಿ ಅಥವಾ ಸ್ಪಿರಿಚುವಲ್ ಎನರ್ಜೀಸ್ ಏನಿದೆ ಅದು ನಮ್ಮ ದೇಹದೊಳಗೆ, ನಮ್ಮ ಸೂಕ್ಷ್ಮ ಶರೀರದ ಒಳಗೆ 24 ಅವರ್ಸ್ ಇರುತ್ತೆ. ಹಾಗಾಗಿ ಈ ಒಂದು 24 ಅವರ್ಸ್ ನಮ್ಮನ್ನು ಕಾಪಾಡುತ್ತೆ, ನಮಗೆ ಶಾಂತಿಯಿಂದ ಜನರ ಜೊತೆ ವ್ಯವಹರಿಸುವಂಥ ಒಂದು ಶಕ್ತಿಯನ್ನು ಕೊಡುತ್ತೆ. ಅದಷ್ಟೇ ಅಲ್ಲದೆ ನಾವು ಧ್ಯಾನ ಮಾಡೋದ್ರಿಂದ ನಮ್ಮ ಸುತ್ತಮುತ್ತ ಇರುವಂಥ ಜನ, ನಮ್ಮ ತಂದೆ ತಾಯಿ ಇರ್ಬೋದು, ನಮ್ಮ ಫ್ರೆಂಡ್ಸ್ ಇರ್ಬೋದು, ಅವ್ರಿಗೂ ಕೂಡ ನಮ್ಮ ಪಾಸಿಟಿವ್ ವೈಬ್ರೇಷನ್ಸು ಫೀಲ್ ಆಗುತ್ತೆ. ಇನ್ನು ಒಟ್ಟಾರೆ ಸಮಾಜದ ಲೆಕ್ಕದಲ್ಲಿ ನೋಡೋದಾದರೆ ನಾವು ಪ್ರತಿನಿತ್ಯ ಧ್ಯಾನ ಮಾಡೋದ್ರಿಂದ ನಮ್ಮ ಸುತ್ತಲಿನ ಸಮಾಜ ಕೂಡ ಕ್ರಮೇಣವಾಗಿ ಪರಿವರ್ತನೆ ಆಗುವಂಥ ಒಂದು ಸಾಧ್ಯತೆ ಕೂಡ ಇದೆ. ಇದನ್ನು ಒಂದು ಎಕ್ಸ್ಪೆರಿಮೆಂಟ್ ಕೂಡ ಮಾಡಿದ್ದಾರೆ, ಅದನ್ನು ಮಹರ್ಷಿ ಎಫೆಕ್ಟ್ ಅಂತ ಕರೀತಾರೆ. ಇನ್ನು ಎರಡನೆಯ ಉಪಯೋಗ ಏನಂದರೆ, ನಾವು ಪ್ರತಿನಿತ್ಯ ಧ್ಯಾನವನ್ನು ಮಾಡೋದ್ರಿಂದ ನಮ್ಮ ಮೈಂಡ್, ಬಾಡಿ ಮತ್ತು ಇಂಟೆಲೆಕ್ಟ್, ಅಂದರೆ ಮನಸ್ಸು, ಬುದ್ಧಿಮತ್ತೆ ಹಾಗೂ ದೇಹದಲ್ಲಿ ಇರುವಂಥ ಏನೊಂದು ನೆಗೆಟಿವ್ ಕ್ವಾಲಿಟೀಸ್ ಇದೆ, ಅಂದರೆ ನಾವು ಕರ್ಮಗಳನ್ನು ಪಡ್ಕೊಳ್ತೀವಲ್ವ, ನಾವು ನಮ್ಮ ತಂದೆ ತಾಯಿಯಿಂದ, ನಮ್ಮ ಪೂರ್ವಜನ್ಮದಿಂದ ಹಾಗೂ ನಾವು ಎಲ್ಲಿ ವಾಸಿಸ್ತೀವಿ ಆ ಒಂದು ಜಾಗದ ಕರ್ಮಗಳನ್ನು ಕೂಡ ನಾವು ಪಡ್ಕೊಳ್ತೀವಿ. ಹಾಗಾಗಿ ಇದನ್ನು ಕಳ್ಕೋಬೇಕು ಅಂದರೆ ಪ್ರತಿನಿತ್ಯ ಧ್ಯಾನ ಮಾಡಬೇಕು. ಈ ರೀತಿ ಒಂದು ಕರ್ಮಗಳನ್ನು ಕಳ್ಕೊಂಡಾಗ ನಾವು ಉನ್ನತ ಮಟ್ಟದ ಜೀವನವನ್ನು ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಅದಷ್ಟೇ ಅಲ್ಲದೆ ನಮಗೆ ಪ್ರತಿನಿತ್ಯ ಒಂದು ಜನರ ಜೊತೆ ವ್ಯವಹಾರ ಮಾಡುವಾಗ ಅಸಹನೆ ಇರ್ಬೋದು, ಕೋಪ ಇರ್ಬೋದು, ಇದೆಲ್ಲ ಬರೋದಿಲ್ಲ. ಇನ್ನು ಮೂರನೇ ಬೆನಿಫಿಟ್ ಅಥವಾ ಉಪಯೋಗ ಏನು ಅಂದರೆ, ನಾವು ಮಾಡುವಂಥ ಕೆಲಸದಲ್ಲಿ ನಮ್ಮ ಎಫಿಷಿಯನ್ಸಿ ಅಥವಾ ಸಾಮರ್ಥ್ಯ ಹೆಚ್ಚಾಗುತ್ತೆ. ಈಗ ನನ್ನ ಜೀವನದಲ್ಲೇ ನಾನು ನೋಡ್ಕೊಳ್ಳೋದಾದರೆ, ನಾನೊಂದು ಕಾರ್ಪೊರೇಟ್ ಕಂಪನಿಯಲ್ಲಿ ಕೆಲಸ ಮಾಡ್ತಿದ್ದೆ. ಧ್ಯಾನ ಮಾಡೋದಕ್ಕೆ ಶುರು ಮಾಡಿದಾಗಿಂದ ನನ್ನ ಲೈಫ್ ಪ್ಲ್ಯಾನಿಂಗಲ್ಲಿ ವ್ಯವಸ್ಥಿತವಾಗಿ ಏನೇನು ಕೆಲಸಗಳನ್ನು ಮಾಡಬೇಕು, ಯಾವ ರೀತಿ ಪ್ಲ್ಯಾನ್ ಮಾಡಬೇಕು, ಕೇಪಬಿಲಿಟಿ ಕ್ರಮೇಣವಾಗಿ ನಾನು ಬೆಳೆಸ್ಕೊಳ್ತಾ ಬಂದೆ. ಇನ್ನು ನಾಲ್ಕನೇ ಪ್ರಮುಖವಾದಂತಹ ಮಹತ್ವವಾದಂತಹ ಬೆನಿಫಿಟ್ ಏನು ಅಂದರೆ, ನಾವು ಪ್ರತಿನಿತ್ಯ ಧ್ಯಾನ ಮಾಡುವುದರಿಂದ ಏನಾಗುತ್ತೆ ಅಂದರೆ ನಮ್ಮ ಬ್ರೈನ್ ಸೆಲ್ಸ್ ಓಪನ್ ಅಪ್ ಆಗುತ್ತೆ. ಪ್ರೆಸೆಂಟ್ಲಿ ಈಗ ನಮ್ಮ ಬ್ರೈನ್ ಕೆಪಾಸಿಟಿ ಏನಿದೆ ಅಂದರೆ ನಾವು ಬರೀ 10%ನ ಮಾತ್ರ ಉಪಯೋಗಿಸ್ತಾ ಇದ್ದೀವಿ. ಅಂದರೆ ಒಟ್ಟಾರೆಯಾಗಿ ನಮ್ಮ ಹ್ಯುಮ್ಯಾನಿಟಿ ಏನಿದೆ ಅದು. ನಾವು ಚಂದ್ರ ಮಂಡಲದ ಮೇಲೆ ಮನುಷ್ಯನನ್ನು 1916ನಲ್ಲಿ ಇಳಿಸಿದ್ವಲ್ಲ, ಈ ಒಂದು ಒಟ್ಟಾರೆ ಬುದ್ಧಿಮತ್ತೆ ಅಂದರೆ ಬ್ರೈನ್ ಕೆಪಾಸಿಟಿ ಯೂಸ್ ಮಾಡಿದ್ದು ಅದಕ್ಕೆ ಬರೀ 10% ಅಷ್ಟೇ. ಹಾಗಾದರೆ ಮಿಕ್ಕಿದ 90% ಎಲ್ಲಿದೆ, ಅದನ್ನು ಹೇಗೆ ಆ್ಯಕ್ಟಿವೇಟ್ ಮಾಡ್ಕೋಬೇಕು ಅಂದರೆ ಅದು ಧ್ಯಾನದಿಂದ ಮಾತ್ರ ಸಾಧ್ಯ. ಯಾಕೆಂದರೆ ನಮಗೆ ಲೆಫ್ಟ್ ಬ್ರೈನ್ ಮತ್ತು ರೈಟ್ ಬ್ರೈನ್ ಎರಡೂ ಇರೋದ್ರಿಂದ ಈ ಒಂದು ಲೆಫ್ಟ್ ಬ್ರೈನ್ ಇಂಟೆಲೆಕ್ಚುಯಲ್ ಕೆಪಾಸಿಟಿನ ಡೆವಲಪ್ ಮಾಡುತ್ತೆ. ಆದರೆ ಅತೀಂದ್ರಿಯ ಶಕ್ತಿಗಳೇನಿದೆ ಅಲ್ಲ, ಈ ಒಂದು ಟೆಲಿಪೋರ್ಟೇಷನ್ ಇರ್ಬೋದು, ಲಿವಿಂಗ್ ಆನ್ ಪ್ರಾಣ ಇರ್ಬೋದು, ಟೆಲಿಪಥಿ ಇರ್ಬೋದು, ಆಮೇಲೆ ಆಸ್ಟ್ರಲ್ ಟ್ರಾವೆಲ್ ಇರ್ಬೋದು, ಅದೆಲ್ಲ ಒಂದು ಶಕ್ತಿ ಅಡಗಿರೋದು ಈ ಮಿಕ್ಕಿದ್ದು 90% ಬ್ರೈನ್ ಕೆಪಾಸಿಟಿಯಲ್ಲಿ. ಹಾಗಾಗಿ ಧ್ಯಾನವನ್ನು ಮಾಡೋದ್ರಿಂದ ಈ ಎಲ್ಲ ಒಂದು ಸಿದ್ಧಿಗಳನ್ನು ನಾವು ಆ್ಯಕ್ಟಿವೇಟ್ ಮಾಡ್ಕೋಬಹುದು. ಇದೆಲ್ಲ ಹೇಗೆ ಸಾಧ್ಯ ಅನ್ನೋದನ್ನು ಒಂದು ಅದ್ಭುತವಾದ ಇಂಗ್ಲೀಷ್ ಫಿಲಮಲ್ಲಿ ನೀವು ನೋಡ್ಬೋದು. ಅದರ ಹೆಸರು ಲೂಸಿ ಅಂತ. ಸ್ಕಾರ್ಲೆಟ್ ಜಾನ್ಸನ್ ಆ್ಯಕ್ಟ್ ಮಾಡಿರುವಂಥ, ಮಾರ್ಗನ್ ಫ್ರೀಮನ್ ಅವರು ಇರೋವಂಥ ಈ ಒಂದು ಫಿಲಮಲ್ಲಿ ಬ್ರೈನ್ ಕೆಪಾಸಿಟಿ 20%, 30%, 40%, 100%ವರೆಗೂ ಕೇಪಬಲ್ ಆಗಿ ಆ್ಯಕ್ಟಿವೇಟ್ ಆಯಿತು ಅಂದರೆ ಏನೇನೆಲ್ಲ ಸಾಧ್ಯತೆಗಳಿರುತ್ತೆ ಅಂತ ಸೈಂಟಿಫಿಕ್ಕಾಗಿ ಒಂದು ಆಧ್ಯಾತ್ಮಿಕ ಫಿಲಮನ್ನು ಮಾಡಿದ್ದಾರೆ. ದಯವಿಟ್ಟು ಅದನ್ನು ಮಿಸ್ ಮಾಡದೆ ನೋಡಿ. ಈ ರೀತಿ ಬ್ರೈನ್ ಕೆಪಾಸಿಟಿನ ನಾವು ಮೆಡಿಟೇಷನ್ನಿಂದ ಎಕ್ಸ್ಪ್ಯಾಂಡ್ ಮಾಡ್ಕೊಳ್ಳೋದಷ್ಟೇ ಅಲ್ಲದೆ ನಮ್ಮ ಸೃಷ್ಟಿಯ ರಹಸ್ಯ ಹಾಗೂ ಈ ಬ್ರಹ್ಮಾಂಡದಲ್ಲಿ ಏನೇನೆಲ್ಲ ಆಧ್ಯಾತ್ಮಿಕ ಶಕ್ತಿ ಇದೆ ಹಾಗೂ ಆಧ್ಯಾತ್ಮಿಕವಾದ ಸೀಕ್ರೆಟ್ಸ್ ಏನಿದೆ ಅದನ್ನೆಲ್ಲ ಕೂಡ ನಾವು ತಿಳಿದುಕೊಳ್ಳಬಹುದು. ಅದಷ್ಟೇ ಅಲ್ಲದೆ ನಾವು ಈ ಒಂದು ಥರ್ಡ್ I ಅಂತ ಏನು ಕರಿತೀವಿ, ಅತೀಂದ್ರಿಯ ಒಂದು ಜ್ಞಾನ ಅರಿವಿಗೆ ಬರುವಂಥದ್ದು, ಅದನ್ನು ಹಾಗೂ ಆಸ್ಟ್ರಲ್ ಟ್ರಾವೆಲ್ ಅದನ್ನು ಕೂಡ ಈ ಒಂದು ಮೆಡಿಟೇಷನ್ಸ್ನಿಂದ ನಾವು ಮಾಡಬಹುದು. ಇನ್ನು ಮುಂದಿನ ಮೋಸ್ಟ್ ಇಂಪಾರ್ಟೆಂಟ್ ಬೆನಿಫಿಟ್ ಏನು ಅಂದರೆ ಮನಃಶಾಂತಿ, ಅಂದರೆ ಪೀಸ್. ನಾವು ಜಗತ್ತಲ್ಲಿ ಏನೇ ಕೆಲಸಗಳನ್ನು ಮಾಡಿದರೂ ಕೂಡ, ಯಾವ ರೀತಿ ಜೀವನವನ್ನು ಮಾಡಿದರೂ ಕೂಡ, ಅಲ್ಟಿಮೇಟಾಗಿ ಎಷ್ಟೇ ಹಣ ಇದ್ದರೂ, ಏನೇ ಆರೋಗ್ಯ ಇದ್ದರೂ ನಮಗೆ ಬೇಕಾಗಿರೋದು ಮನಃಶಾಂತಿ. ಏನೇ ಒಂದು ಕೆಲಸವನ್ನು ಮಾಡಿದರೂ ಕೂಡ ಅದರಲ್ಲಿ ಒಂದು ತೃಪ್ತಿ ಇರಬೇಕು, ಪೀಸ್ ಇರಬೇಕು, ಕಂಟೆಂಟ್ಮೆಂಟ್ ಇರಬೇಕು. ಅದು ಈ ಧ್ಯಾನದ ಮೂಲಕ ಮಾತ್ರ ಸಾಧ್ಯ. ಹಾಗಾಗಿ ಧ್ಯಾನವನ್ನು ಮಾಡಿದರೆ ಪರಬ್ರಹ್ಮನ ಶಕ್ತಿ ನಮ್ಮಲ್ಲಿದೆ, ಅದರ ಜೊತೆ ನಾವು ಟಚ್ಚಲ್ಲಿರೋದ್ರಿಂದ ಆ ಒಂದು ಶಕ್ತಿ ನಮ್ಮ ದಿನನಿತ್ಯ ಚಟುವಟಿಕೆಗಳಲ್ಲಿ ಪ್ರವಹಿಸುವುದರಿಂದ ನಾವು ಏನು ಮಾಡ್ತೀವಿ, ಆ ಒಂದು ಸ್ಪೇಸಿಂದ ನಾವು ಜೀವನವನ್ನು ಮಾಡೋದಕ್ಕೆ ಪ್ರಾರಂಭ ಮಾಡ್ತೀವಿ. ಮನಃಶಾಂತಿಯ ಜೊತೆ ನಮಗೆ ಇನ್ನರ್ ಸ್ಟ್ರೆಂತನ್ನು ಕೂಡ ಮೆಡಿಟೇಷನ್ ಕೊಡುತ್ತೆ. ಇನ್ನರ್ ಸ್ಟ್ರೆಂತ್ ಅಂದರೆ ನಮ್ಮ ಆಂತರಿಕವಾಗಿ ದೃಢತೆ ಹಾಗೂ ಧೈರ್ಯ ಏನಿದೆ ಸಮಾಜದಲ್ಲಿ ಅಥವಾ ವೈಯಕ್ತಿಕ ಜೀವನದಲ್ಲಿ ಏನೇ ಒಂದು ಸಮಸ್ಯೆಗಳನ್ನು ಎದುರಿಸಿದ್ರೂ ಕೂಡ ಅದನ್ನು ಧೈರ್ಯವಾಗಿ ಎದುರಿಸುವಂಥ ಒಂದು ತಾಕತ್ತು ಹಾಗೂ ಶಕ್ತಿಯನ್ನು ಈ ಒಂದು ಮೆಡಿಟೇಷನ್ಸ್ ಮಾಡಿಕೊಡುತ್ತೆ. ಉದಾಹರಣೆಗೆ ಹೇಳ್ಬೋದಾದರೆ ಈ ಒಂದು ಸೌತ್ ಆಫ್ರಿಕಾ ದೇಶದ ಮಾಜಿ ಅಧ್ಯಕ್ಷರಾದಂಥ ನೆಲ್ಸನ್ ಮಂಡೇಲಾ ಬಗ್ಗೆ ನಿಮಗೆಲ್ಲ ಗೊತ್ತು. ನೆಲ್ಸನ್ ಮಂಡೇಲಾ ಅವ್ರನ್ನ ಬ್ರಿಟಿಷರು 27 ವರ್ಷಗಳ ಕಾಲ ಬಂಧನದಲ್ಲಿ ಇಟ್ಟಿದ್ದರು. ಅವರು ಬಿಡುಗಡೆ ಆದಮೇಲೆ ಒಬ್ಬರು ಪ್ರೆಸ್ ರಿಪೋರ್ಟರ್ ಕೇಳ್ತಾರೆ ಅವ್ರನ್ನ, ನೀವು ಕೊನೆಗೂ ಫ್ರೀ ಆದ್ರಿ, ಬಿಡುಗಡೆ ಆದ್ರಿ ಅಂತ. ಆಗ ನೆಲ್ಸನ್ ಮಂಡೇಲಾ ಅವ್ರನ್ನ ನೋಡಿ ಹೇಳ್ತಾರೆ, I was always free, ಅಂದರೆ ನಾನು ಯಾವತ್ತೂ ಕೂಡ ಫ್ರೀಯಾಗೇ ಇದ್ದೆ, ನನ್ನ ಯಾರೂ ಕೂಡ ಬಂಧನದಲ್ಲಿ ಇಡೋಕ್ಕೆ ಸಾಧ್ಯ ಆಗಿಲ್ಲ ಅಂತ. ಸೊ ಆ ಒಂದು ಇನ್ನರ್ ಸ್ಟ್ರೆಂತು, ಆ ಒಂದು ದೃಢತೆಯನ್ನು ಮೆಡಿಟೇಷನ್ಸ್ ಮಾಡಿಕೊಡುತ್ತೆ. ನಿಮಗೆ ಗೊತ್ತಿಲ್ಲದೆ ಇರ್ಬೋದು, ನೆಲ್ಸನ್ ಮಂಡೇಲಾ ಒಬ್ಬ ಋಷಿ. ಅದಷ್ಟೇ ಅಲ್ಲದೆ ಬರ್ಮಾ ದೇಶದ ಒಂದು ನಾಯಕಿಯಾದಂಥ ಆನ್ ಸ್ಯೂನ್ ಸೂಕಿಯವರು ಕೂಡ ಒಬ್ಬರು ಋಷಿ. ಇನ್ನು ಮೆಡಿಟೇಷನ್ನಿಂದ ಆಗುವಂಥ ಅತ್ಯಂತ ಪ್ರಮುಖವಾದ ಮೋಸ್ಟ್ ಇಂಪಾರ್ಟೆಂಟ್ ಬೆನಿಫಿಟ್ ಏನು ಅಂದರೆ, ನಮ್ಮನ್ನು ಈ ಒಂದು ಭವಬಂಧಗಳಿಂದ ಬಿಡುಗಡೆಗೊಳಿಸಿ ನಮಗೆ ಮುಕ್ತಿಯನ್ನು ಕೊಡಿಸುವಂಥ ಒಂದು ಕೇಪಬಿಲಿಟಿ ಧ್ಯಾನ ಹೊಂದಿದೆ. ನಾವು ಮುಕ್ತಿ ಅಂದರೆ ಸಾಮಾನ್ಯವಾಗಿ ದೇಹ ಬಿಟ್ಟು ನಾವು ಪರಬ್ರಹ್ಮ ಲೋಕಕ್ಕೆ ಹೋಗೋದು ಅಂತ ಅಂದ್ಕೊಳ್ತೀವಿ. ಆದರೆ ಪ್ರತಿನಿತ್ಯ ಜಂಜಾಟಗಳೇನಿದೆ ಅದರಿಂದ ನಾವು ಮುಕ್ತಿಯನ್ನು ಪಡಿಬೇಕು. ಅಂದರೆ ನಾವು ಈ ಒಂದು ಮನುಷ್ಯ ಜನ್ಮವನ್ನು ನಾವು ವಿರೋಧಿಸಬಾರ್ದು. ಮನುಷ್ಯನಾಗಿ ಇದ್ದುಕೊಂಡೇ ನಾವು ಆತ್ಮದಿಂದ ಅಂದರೆ ಒಂದು ಸೋಲ್ ಲೆವೆಲಿಂದ ಜೀವನ ಮಾಡುವಂಥದ್ದೇ ನಿಜವಾದ ಲಿಬರೇಷನ್ ಅಂತ ಅಮರಾರವರು ಹೇಳಿದರು. ಈ ಪಾಸಿಬಿಲಿಟಿಯನ್ನು ಕೂಡ ಧ್ಯಾನ ಮಾಡಿಕೊಡುತ್ತೆ.
ಧ್ಯಾನ ಮಾಡೋದ್ರಿಂದ ಇಷ್ಟೆಲ್ಲ ಬೆನಿಫಿಟ್ಸ್ ಇದ್ದರೂ ಕೂಡ ಜನರಲ್ಲಿ ಸಾಕಷ್ಟು ತಪ್ಪು ತಿಳುವಳಿಕೆಗಳು ಅಂದರೆ ಮಿಸ್ಕನ್ಸೆಪ್ಷನ್ಸ್ ಇದೆ. ಏನೇನು ಅಂತ ಒಂದೊಂದಾಗಿ ನೋಡೋಣ.
ಮೊದಲನೇ ಮಿಸ್ಕನ್ಸೆಪ್ಷನ್ ಅಥವಾ ತಪ್ಪು ತಿಳುವಳಿಕೆ ಏನು ಅಂದರೆ, ಈ ಒಂದು ಮೆಡಿಟೇಷನ್ನ ವಯಸ್ಸಾದ ಮೇಲೆ ಮಾಡಬೇಕು, ಈಗ ಮಾಡಬಾರ್ದು, ದುಡಿಯೋ ವಯಸ್ಸಲ್ಲಿ ದುಡಿಬೇಕು ಅಂತ. ನೀವು ಈ ರೀತಿ ಮೆಡಿಟೇಷನ್ ಎಲ್ಲ ಮಾಡಿ ಆಧ್ಯಾತ್ಮಿಕ ಮಾರ್ಗದಲ್ಲಿ ಹೋದರೆ ಸಂಸಾರವನ್ನು ನಿಭಾಯಿಸೋದಕ್ಕೆ ಆಗೋದಿಲ್ಲ ಅಂತ. ಆದರೆ ಈ ಒಂದು ಭಾರತೀಯ ಸಂಸ್ಕೃತಿಯಲ್ಲಿ, ಫಿಲಾಸಫಿಯಲ್ಲಿ 4 ಪುರುಷಾರ್ಥಗಳಿದೆ. ಅದು ಧರ್ಮ, ಅರ್ಥ, ಕಾಮ ಮತ್ತು ಮೋಕ್ಷ. ಅಂದರೆ ಈ 4 ಹಂತಗಳನ್ನು ನಾವು ಸಮಾನವಾಗಿ ನಿಭಾಯಿಸಬೇಕು ಅಂತ. ಆದರೆ ನಾವು ಇದನ್ನು ಯಾವುದೂ ಫಾಲೋ ಮಾಡ್ತಾ ಇಲ್ಲ, ಧ್ಯಾನವನ್ನು ಮಾಡಬೇಡಿ ಅಂತ ಹೇಳ್ತಾರೆ. ಸೊ ಇದು ಒಂದು ತಪ್ಪು ತಿಳುವಳಿಕೆ. ಇನ್ನು ಎರಡನೇ ತಪ್ಪು ತಿಳುವಳಿಕೆ ಏನಂದರೆ, ನಾವು ಆಧ್ಯಾತ್ಮಿಕ ಮಾರ್ಗದಲ್ಲಿ ಧ್ಯಾನವನ್ನು ಮಾಡ್ತಾ ಇದ್ದರೆ ನಾವು ಸಂಸಾರದಿಂದ ವಿಮುಖವಾಗ್ತೀವಿ, ನಮ್ಮ ಜವಾಬ್ದಾರಿಗಳನ್ನು ನಾವು ಕಳ್ಕೊಂಡು ವಿಮುಖವಾಗ್ತೀವಿ ಅಂತ. ಆದರೆ ಇದೊಂದು ತಪ್ಪು ಕಲ್ಪನೆ. ಯಾಕೆಂದರೆ ನಾವು ಪುರಾಣಗಳಲ್ಲಿ ನೋಡಿದ್ರೆ ಎಲ್ಲ ಸಪ್ತಋಷಿಗಳಿಗೂ ಮದುವೆ ಆಗಿತ್ತು, ಅವ್ರಿಗೆ ಮಕ್ಕಳಿದ್ರು. ಅವರು ಎಲ್ಲ ಒಂದು ಆಧ್ಯಾತ್ಮಿಕ ಹಾಗೂ ಒಂದು ಮೆಟೀರಿಯಲ್ ಆಸ್ಪೆಕ್ಟ್ ಆಫ್ ಲೈಫ್ ಎರಡನ್ನೂ ಕೂಡ ಬ್ಯಾಲೆನ್ಸ್ ಮಾಡುವಂಥ ಒಂದು ಶಕ್ತಿಯನ್ನು ಹೊಂದಿದ್ರು. ಹಾಗಾಗಿ ಮೆಡಿಟೇಷನ್ ಮಾಡೋದ್ರಿಂದ, ಧ್ಯಾನವನ್ನು ಮಾಡೋದ್ರಿಂದ ಸಂಸಾರದಿಂದ ವಿಮುಖ ಆಗೋದಿಲ್ಲ, ಹೆಚ್ಚಿನ ಜವಾಬ್ದಾರಿಯಿಂದ ಉನ್ನತ ಒಂದು ಅರಿವಿನ ಮಟ್ಟದಿಂದ ಜೀವನ ಮಾಡೋದಕ್ಕೆ ಸಹಾಯಕವಾಗುತ್ತೆ ಅಂತ ಹೇಳ್ಬೋದು. ಹಾಗಾದರೆ ಹಿಮಾಲಯದಲ್ಲಿ ಸಾಕಷ್ಟು ಜನ ಸನ್ಯಾಸಿಗಳು ತಪಸ್ ಮಾಡ್ತಿದ್ದಾರಲ್ಲ, ಅವ್ರಿಗೆ ಮದುವೆ ಆಗಿಲ್ವಲ್ಲ, ಅವರ ಬಗ್ಗೆ ಏನು ಅಂತ ನೀವು ಕೇಳ್ಬೋದು. ಅವ್ರನ್ನ ನಾವು ಆ ರೀತಿ ಜಡ್ಜ್ ಮಾಡೋದಕ್ಕೆ ಆಗಲ್ಲ. ಯಾಕೆಂದರೆ ಅವರೊಂದು ಸ್ಪೆಸಿಫಿಕ್ ಪರ್ಪಸ್ಗೋಸ್ಕರ ಬಂದಿರ್ತಾರೆ, ಅವರ ಸೋಲ್ ಪ್ಲ್ಯಾನ್ ಬೇರೆ ಇರುತ್ತೆ. ಹಾಗಾಗಿ ಅವರು ಈ ಸಂಸಾರದಲ್ಲಿ ಸಿಗಾಕೊಂಡ್ರೆ ಹೆಚ್ಚಿನ ಸಾಧನೆಯನ್ನು ಮಾಡೋದಕ್ಕೆ ಆಗಲ್ಲ ಅನ್ನೋ ಒಂದು ಉದ್ದೇಶದಿಂದ ಅವರ ಒಂದು ಆ ಜನ್ಮದಲ್ಲಿ ಏನೋ ಒಂದು ಸಾಧನೆ ಮಾಡಬೇಕು ಅಂತ ಬಂದಿರ್ತಾರೆ. ಹಾಗಾಗಿ ಅವರು ಮದುವೆ ಆಗಿರಲ್ಲ. ಸೊ ನಾವು ಅವರನ್ನು ಈ ರೀತಿ ನಾವು ಜಡ್ಜ್ ಮಾಡೋದಕ್ಕೆ ಆಗೋದಿಲ್ಲ. ಇನ್ನು ಮೂರನೇ ತಪ್ಪು ತಿಳುವಳಿಕೆ ಏನಂದರೆ, ಧ್ಯಾನ ಮಾಡೋದಕ್ಕೆ ಶುರು ಮಾಡಿದರೆ ನಾವು ಲೈಂಗಿಕ ಕ್ರಿಯೆ ಅಥವಾ ಸೆಕ್ಷುವಲ್ ಆ್ಯಕ್ಟಿವಿಟೀಸಲ್ಲಿ ಪಾಲ್ಗೊಳ್ಳಬಾರದು ಅಂತ. ಈ ಒಂದು ವಾತ್ಸಾಯನನ ಕಾಮಸೂತ್ರ ಏನಿದೆ ಅದನ್ನು ದೇವಸ್ಥಾನದ ಗೋಡೆಗಳ ಮೇಲೆ ಒಂದು ಕೆತ್ತನೆಯಿಂದ ತಿಳಿಸಿಕೊಟ್ಟಂತಹ ದೇಶ ನಮ್ಮದು. ಆದರೆ ಅದನ್ನು ಒಂದು ತಪ್ಪು, ಅಸಹ್ಯ ದೃಷ್ಟಿಕೋನದಲ್ಲಿ ನೋಡ್ತೀವಿ ಲೈಂಗಿಕ ಕ್ರಿಯೆಯನ್ನು, ಅದು ಕೂಡ ತಪ್ಪು. ನಾವು 24 ವರ್ಷ ಆದಮೇಲೆ ಲೈಂಗಿಕ ಕ್ರಿಯೆಯಲ್ಲಿ ಪಾಲ್ಗೊಳ್ಳದೆ ಇದ್ರೂ ಕೂಡ ಆ ಶಕ್ತಿಯನ್ನು ನಾವು ಕಳ್ಕೊಂಡು ಬಿಡ್ತೀವಿ. ಹಾಗಾಗಿ ಧ್ಯಾನ ಮಾಡಬೇಕು ಅಂದರೆ ಲೈಂಗಿಕ ಕ್ರಿಯೆಯಲ್ಲಿ ಪಾಲ್ಗೊಳ್ಳಬಾರದು ಅನ್ನೋದು ಶುದ್ಧ ಸುಳ್ಳು. ಧ್ಯಾನದ ಬೆನಿಫಿಟ್ಸ್ ಅಂದರೆ ಉಪಯೋಗಗಳು ಹಾಗೂ ಧ್ಯಾನದ ಬಗೆಗೆ ಇರುವಂತಹ ಒಂದು ಮಿಸ್ಕನ್ಸೆಪ್ಷನ್ಸ್ ಅಂದರೆ ತಪ್ಪು ತಿಳುವಳಿಕೆಗಳನ್ನು ತಿಳಿದುಕೊಂಡ ಮೇಲೆ ನಾವು ಧ್ಯಾನ ಮಾಡೋಣ ಅಂತ ಡಿಸೈಡ್ ಮಾಡಿದ್ರೆ ಧ್ಯಾನಕ್ಕೆ ಹಲವಾರು ಅಡೆತಡೆಗಳು ಕೂಡ ಬರುತ್ತೆ. ಹಾಗಾಗಿ ಏನೇನು ಅಡೆತಡೆಗಳು ಬರುತ್ತೆ, ಅದನ್ನು ಹೇಗೆ ನಾವು ಮೀರೋದು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ನಾವು ಧ್ಯಾನ ಮಾಡುವಾಗ ಕುಂಡಲಿನಿ ಶಕ್ತಿ ನಮ್ಮ ಮೂಲಾಧಾರ ಚಕ್ರದಿಂದ ಜಾಗೃತಗೊಳ್ಳುತ್ತೆ ಅಂತ ನಾನು ಹೇಳಿದ್ದೆ. ಅದೇ ರೀತಿ ಹೇಗೆ ಈ ಭೂಮಿಯಲ್ಲಿ ಒಳ್ಳೆಯದು ಕೆಟ್ಟದ್ದು ಮತ್ತು ಡ್ಯುಯಾಲಿಟೀಸ್ ಅಂದರೆ ಮಾಯೆ ಇರೋದ್ರಿಂದ ಕುಂಡಲಿನಿಯ ವಿರುದ್ಧವಾದ ಒಂದು ಶಕ್ತಿ ಕೂಡ ಕೆಲಸ ಮಾಡುತ್ತೆ. ಅದನ್ನೇ ಮಹರ್ಷಿ ಅಮರರವರು ಹಿರಣ್ಯಾಕ್ಷ ಅಂತ ಹೇಳಿದರು. ಸೊ ನಾವು ರೆಗ್ಯುಲರ್ ಆಗಿ ಧ್ಯಾನ ಮಾಡಲಿಲ್ಲ ಅಂದರೆ ಈ ಒಂದು ಹಿರಣ್ಯಾಕ್ಷ ಅನ್ನುವಂಥ ಒಂದು ಶಕ್ತಿ ನಮ್ಮನ್ನು ಧ್ಯಾನ ಮಾಡದೇ ಇರೋ ಥರ ತಡೆಯುತ್ತೆ. ಹಾಗಾಗಿ ಪ್ರತಿನಿತ್ಯ ನಾವು ಡಿಸಿಪ್ಲಿನ್ಡ್ ಆಗಿ ಒಂದೇ ಸಮಯದಲ್ಲಿ ಹಾಗೂ ನಿರಂತರವಾಗಿ ಧ್ಯಾನ ಮಾಡ್ತಾ ಇದ್ದರೆ ಈ ಒಂದು ಹಿರಣ್ಯಾಕ್ಷ ಅನ್ನುವಂಥ ಒಂದು ಫೋರ್ಸ್ನ ಪ್ರಭಾವದಿಂದ ತಪ್ಪಿಸ್ಕೋಬೋದು. ಇನ್ನು ಧ್ಯಾನ ಮಾಡೋದಕ್ಕೆ ಬರುವಂತಹ ಅಡೆತಡೆ ಏನು ಅಂದರೆ ಆಲಸ್ಯ. ಆಲಸ್ಯಂ ಅಮೃತಂ ವಿಷಂ ಅಂತ ಹೇಳ್ತಾರೆ. ನಾವು ಯಾವುದೇ ಒಂದು ಚಟುವಟಿಕೆಗಳನ್ನು ಮಾಡೋದಕ್ಕೆ ಹೋದರೂ ಕೂಡ ನಮಗೆ ಆಲಸ್ಯ ಬರೋದುಂಟು. ಇವತ್ತು ಮಾಡೋ ಕೆಲಸನ ನಾಳೆ ಮಾಡೋಣ ಅಂತ ನಾವು ಮುಂದೂಡ್ತೀವಿ, ಪ್ರೊಕ್ಯಾಸ್ಟಿನೇಟ್ ಮಾಡ್ತೀವಿ. ಧ್ಯಾನ ಮಾಡೋದಕ್ಕೆ ಕೂತಾಗ ಕೂಡ ನಮಗೆ ಈ ರೀತಿ ಅನುಭವದು, ಇವತ್ತಿಲ್ಲ ಅಂದರೆ ನಾಳೆ ಧ್ಯಾನ ಮಾಡೋಣ, ಇವತ್ತು ಯಾಕೋ ನನಗೆ ನಿದ್ದೆ ಬರ್ತಾ ಇದೆ ಅಂತ. ಸೊ ನಾವು ಇದನ್ನು ಹೇಗೆ ಗೆಲ್ಬಹುದು ಅಂದರೆ, ನಾವು ಧ್ಯಾನ ಮಾಡೋದಕ್ಕಿಂತ ಮುಂಚೆ ಸ್ನಾನವನ್ನು ಮಾಡಿಕೊಂಡು ನಾವು ಕುತ್ಕೊಳ್ಳುವಂಥ ಒಂದು ರೂಮಲ್ಲಿ ಸುಮಧುರವಾದಂತಹ ಗಂಧದ ಕಂಡಿಯನ್ನು ಹಚ್ಚಿ ಅದರ ಜೊತೆಗೆ ಏಕಾಗ್ರತೆಯಿಂದ ಕುತ್ಕೊಂಡ್ರೆ ನಾವು ಈ ಒಂದು ಆಲಸ್ಯವನ್ನು ಕೂಡ ಗೆಲ್ಲಬಹುದು. ಮೂರನೆಯ ಅಡೆತಡೆ ಅಥವಾ ಆಬ್ಸ್ಟೆಕಲ್ ಏನು ಅಂದರೆ ನಂಬಿಕೆ. ಈ ಧ್ಯಾನ ಅನ್ನುವಂಥ ಒಂದು ಪ್ರಾಸೆಸ್ ಏನಿದೆ ಅದು ನಮ್ಮ ಕಣ್ಣಿಗೆ ಸುಲಭವಾಗಿ ಕಾಣಿಸ್ಕೊಳ್ಳೋದಿಲ್ಲ. ಅದರ ಒಂದು ಒಳ್ಳೆಯ ಪರಿಣಾಮಗಳು ನಮಗೆ ಕಾಣಿಸ್ಕೊಳ್ಳೋದಕ್ಕೆ ಅಥವಾ ಅನುಭವಕ್ಕೆ ಬರೋದಕ್ಕೆ ಸ್ವಲ್ಪ ಸಮಯಾವಕಾಶ ಬೇಕಾಗುತ್ತೆ. ಅಲ್ಲಿವರೆಗೂ ಕೂಡ ನಾವು ಈ ಒಂದು ಪ್ರಾಸೆಸ್ ಮೇಲೆ, ಋಷಿಗಳ ಮೇಲೆ ನಂಬಿಕೆ ಇಟ್ಟು ಧ್ಯಾನವನ್ನು ಕಂಟಿನ್ಯೂ ಮಾಡಬೇಕು, ಮುಂದುವರಿಸಬೇಕು. ನಾವು ಸಾಮಾನ್ಯವಾಗಿ ದಿನನಿತ್ಯ ಚಟುವಟಿಕೆಗಳಲ್ಲಿ ಇವಾಗ ಯಾವುದೋ ಒಂದು ಓಲಾ ಅಥವಾ ಊಬರ್ ಡ್ರೈವರ್ನ ಬುಕ್ ಮಾಡಿರ್ತೀವಿ, ಅವ್ರ ಮೇಲೆ ನಂಬಿಕೆ ಇಟ್ಟು ಅವ್ರು ನಮ್ಮನ್ನ ಸೇಫಾಗಿ ಕರ್ಕೊಂಡು ಹೋಗ್ತಾರೆ ಅಂತ ಸುಲಭವಾಗಿ ನಂಬ್ತೀವಿ. ಯಾವುದೋ ಒಂದು ಡೆಸ್ಟಿನೇಷನ್ಗೆ ನಾವು ಫ್ಲೈಟಲ್ಲಿ ಹೋಗಬೇಕಾಗಿರುತ್ತೆ, ನಮಗೆ ಗೊತ್ತಿಲ್ಲದೆ ಇರೋ ಪೈಲಟ್ ಮೇಲೆ ನಾವು ವಿಶ್ವಾಸವನ್ನು ಇಡ್ತೀವಿ. ಆದರೆ ಈ ಒಂದು ಧ್ಯಾನದ ವಿಚಾರಕ್ಕೆ ಬಂದಾಗ ಮಾತ್ರ ನಮಗೆ ಸಾಕಷ್ಟು ಅಪನಂಬಿಕೆಗಳು ಬರುತ್ತೆ. ಅದನ್ನೆಲ್ಲ ನಾವು ಸರಿಸಿ ಹೈಯರ್ ಫೋರ್ಸಸ್ ಮೇಲೆ ನಂಬಿಕೆ ಇಟ್ಟು ಧ್ಯಾನವನ್ನು ಮಾಡಿದರೆ ಈ ಒಂದು ಅಡೆತಡೆಯನ್ನು ಕೂಡ ನಾವು ತೊಲಗಿಸಬಹುದು. ಇನ್ನೊಂದು ಪ್ರಮುಖವಾದಂತಹ ಅಡೆತಡೆ ಏನು ಅಂದರೆ, ನನ್ನ ಪ್ರಕಾರ ಇದು ಮೋಸ್ಟ್ ಇಂಪಾರ್ಟೆಂಟು, ಅದು ಯಾವುದು ಅಂದರೆ ನಮ್ಮ ಬುದ್ಧಿಮತ್ತೆ ಅಥವಾ ನಮ್ಮ ಇಂಟೆಲೆಕ್ಟ್ ಅಂತ ಹೇಳ್ಬೋದು. ನಾವು ಚಿಕ್ಕ ವಯಸ್ಸಿಂದ ಸ್ಕೂಲಲ್ಲಿ ಏನು ಪಾಠ ಮಾಡಿರ್ತಾರೆ, ಕಾಲೇಜಲ್ಲಿ ಏನು ನಮಗೆ ತಿಳಿಸ್ಕೊಟ್ಟಿರ್ತಾರೆ, ಅದೇ ನಿಜ ಅಂತ ಅಂದ್ಕೊಳ್ತೀವಿ. ನಾವು ಸೈಂಟಿಫಿಕ್ ಆಗಿ ಥಿಂಕ್ ಮಾಡಿದ್ರೆ, ವೈಜ್ಞಾನಿಕವಾಗಿ ನಂಬಿಕೆಯನ್ನು ಇಟ್ಕೊಂಡಿದ್ರೆ ನಾವು ತುಂಬ ಬುದ್ಧಿವಂತರು ಹಾಗೂ ನಾವು ಸಮರ್ಥವಾಗಿ ಜೀವನವನ್ನು ನಡೆಸ್ಬೋದು ಅಂತ ತಿಳ್ಕೊಳ್ತೀವಿ. ಆದರೆ ಈ ಒಂದು ಆಧ್ಯಾತ್ಮಿಕ ಮಾರ್ಗ, ಈ ಧ್ಯಾನ, ಇವೆಲ್ಲ ಏನು ಅಂದರೆ ನಮ್ಮ ಅತೀಂದ್ರಿಯ ಶಕ್ತಿಗಳಿಗೆ ಸಂಬಂಧಪಟ್ಟಿದ್ದು. ಹಾಗಾಗಿ ನಾವು ವೈಜ್ಞಾನಿಕವಾಗಿಯೇ ಎಲ್ಲ ಇದಕ್ಕೆ ಪ್ರೂಫ್ ಇದೆಯಾ, ಅದಕ್ಕೆ ಪ್ರೂಫ್ ಇದೆಯಾ ಅಂತ ಕೇಳ್ತಾ ಹೋಯ್ತು ಅಂದರೆ ನಾವು ಖಂಡಿತವಾಗಿಯೂ ಕೂಡ ಆಧ್ಯಾತ್ಮಿಕವಾಗಿ ಮುಂದುವರಿಯೋದಕ್ಕೆ ಸಾಧ್ಯ ಆಗಲ್ಲ. ಸೂಕ್ತವಾದ ಯಾವ ಗುರುನ ನಾವು ಫಾಲೋ ಮಾಡಬೇಕು, ಎಲ್ಲಿ ಹೋಗಿ ಧ್ಯಾನವನ್ನು ಕಲಿತ್ಕೋಬೇಕು ಅಂತ ತಿಳಿಸ್ಕೊಡ್ತೀನಿ ಈ ವಿಡಿಯೋ ಎಂಡಲ್ಲಿ ಅಂತ ಹೇಳಿದ್ದೆ. ಅದರ ಹೆಸರು ತಪೋನಗರ ಅಂತ. ಬೆಂಗಳೂರಿನ ಚಿಕ್ಕಗುಬ್ಬಿ ಅನ್ನೋ ಹಳ್ಳಿಯಲ್ಲಿ ನನ್ನ ಗುರುಗಳಾದ ಗುರುಜಿ ಕೃಷ್ಣಾನಂದರವರು ಈ ಒಂದು ಆಶ್ರಮವನ್ನು ಸ್ಥಾಪಿಸಿದ್ರು. ಅಮರರವರ ಮಾರ್ಗದರ್ಶನದಲ್ಲಿ ಈ ಒಂದು ಆಧ್ಯಾತ್ಮಿಕ ಕೇಂದ್ರ ಸ್ಥಾಪನೆ ಆದ ಮೇಲೆ ಸಾಕಷ್ಟು ಶಕ್ತಿಯುತವಾದಂತಹ ಒಂದು ಕಟ್ಟಡಗಳನ್ನು ನಮ್ಮ ಗುರುಜಿ ಕಟ್ಟಿದ್ರು. ಅದು ಕಾಸ್ಮಿಕ್ ಟವರ್ ಆಗಿರ್ಬೋದು, ಅಂದರೆ ವಿಶ್ವಚೇತನ ಮಂದಿರ ಅಂತ ಹೇಳ್ಬೋದು, ಕುಂಡಲಿನಿ ಶಕ್ತಿ ಇರುವಂತಹ ಕುಂಡಲಿನಿ ಟವರ್ ಇರ್ಬೋದು, ಸಪ್ತಋಷಿಗಳ ಒಂದು ಶಕ್ತಿ ಇರುವಂತಹ ಸಪ್ತಋಷಿ ಕೇವ್ ಅಂತ ಏನಿದೆ ಅದು ಇರಬಹುದು. ನಮ್ಮ ಪರಬ್ರಹ್ಮನ ಜೊತೆ ಇನ್ನೊಂದು ಪ್ಯಾರಲಲ್ ಆಗಿರುವಂತಹ ಒಂದು ಯೂನಿವರ್ಸ್ ಇದೆ, ಅದನ್ನು ನಾವು ಪ್ರಕಾಶ ಬ್ರಹ್ಮ ಅಂತ ಕರಿತೀವಿ. ಅದರ ಒಂದು ಶಕ್ತಿಯನ್ನು, ಈ ಪ್ರಳಯವನ್ನು ನಾವು ಹೇಗೆ ಎದುರಿಸಬೇಕು, ಅದನ್ನು ಹೇಗೆ ನಾವು ತಯಾರಿ ಮಾಡ್ಕೋಬೇಕು ಅಂತ ಆ ಒಂದು ಶಕ್ತಿಯನ್ನು ಕೂಡ ವಿಶ್ವಾಮಿತ್ರ ಮಹರ್ಷಿಗಳು 2008ರಲ್ಲಿ ತಗೊಂಡು ಬಂದಿದ್ರು. ಅದರ ಒಂದು ಪಿರಮಿಡ್ ಕೂಡ ಈ ಒಂದು ಆಶ್ರಮದಲ್ಲಿ ಇದೆ. ಸೊ ಹಾಗಾಗಿ ನೀವು ಈ ಒಂದು ಆಶ್ರಮಕ್ಕೆ ಭೇಟಿ ಕೊಟ್ಟು ಸ್ವಲ್ಪ ಸಮಯದ ಕಾಲ ನೀವು ಧ್ಯಾನವನ್ನು ಮಾಡಿ, ನಿಮಗೆ ಇಷ್ಟ ಆಯಿತು ಅಂದರೆ ಅಲ್ಲಿ ಧ್ಯಾನಕ್ಕೆ ಸೇರ್ಕೋಬೋದು. ಈ ಒಂದು ತಪೋನಗರದ ವಿಳಾಸ ಹಾಗೂ ಯಾರನ್ನು ನೀವು ಸಂಪರ್ಕಿಸಬಹುದು, ಅವರ ವೆಬ್ಸೈಟ್ ಏನು ಅನ್ನೋದರ ಸಮಗ್ರ ಮಾಹಿತಿಯನ್ನು ನಾನು ಇದು ಡಿಸ್ಕ್ರಿಪ್ಷನ್ನಲ್ಲಿ ಕೊಡ್ತೀನಿ. ನಿಮಗೆ ಇಷ್ಟ ಆಯಿತು ಅಂದರೆ ಕಾಂಟ್ಯಾಕ್ಟ್ ಮಾಡಿ, ಆ ಒಂದು ಎಲ್ಲ ಬೆನಿಫಿಟ್ಸ್ನ ನೀವು ಪಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತೀನಿ. ಧನ್ಯವಾದ.